ವಿ ಡಿ ಕಣಮೇಶ್ವರ್ ಅಂತೇಳಿ ವಿಜ್ಞಾನ ಶಿಕ್ಷಕರು. ಕರ್ನಾಟಕ ರಾಜ್ಯ ಸರ್ಕಾರ ಸಂಚಾರಿ ಡಿಜಿಟಲ್ ತಾರಾಲಯ ಇವತ್ತು ನಮ್ಮ ಶಾಲೆಗೆ ಬಂದು ಎಲ್ಲ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಮತ್ತು ವಿಜ್ಞಾನದ ಮೂಲಭೂತ ಪರಿಕಲ್ಪನೆಗಳನ್ನು ಬಹಳಷ್ಟು ಅದ್ಭುತವಾಗಿ ಮಕ್ಕಳಿಗೆ ತೋರಿಸಿದ್ದಾರೆ. ನಕ್ಷತ್ರಗಳ ಉಗಮ ಮತ್ತು ಅವುಗಳ ಸಾವು, ಬಾಹ್ಯಾಕಾಶಕ್ಕೆ ರಾಕೆಟ್ಗಳನ್ನು ಹಾರಿಸುವುದಾಗಿರ್ಬೋದು, ಚಂದ್ರನ ಮೇಲೆ ಮಾನವನ ಮೊದಲ ಪಾದಾರ್ಪಣೆ, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಮಕ್ಕಳ ಮನಸ್ಸಿನಲ್ಲಿ ತುಂಬಿರುವಂಥದ್ದು ಬಹಳಷ್ಟು ಸಂತೋಷದ ವಿಷಯ. ಹೀಗೆ ನಾವು ಸುಮಾರು ವರ್ಷಗಳ ಹಿಂದ್ಗಡೆ ನಾವು ಕಲಿಯುವಾಗ ನೋಡಿದಂಥ ಈ ಒಂದು ತಾರಾಲಯ ಇಪ್ಪತ್ತೈದು ಮೂವತ್ತು ವರ್ಷದ ನಂತರ ಪ್ರತಿಯೊಂದು ಹಳ್ಳಿಗಾಡಿಗೂ ಕೂಡ ಈಗ ಬರ್ತಾ ಇದೆ. ಯಾಕಂತಂದರೆ ವಿಜ್ಞಾನದ ಅನೇಕ ಕ್ಲಿಷ್ಟಕರವಾದಂಥ ವಿಷಯಗಳನ್ನು ಮಕ್ಕಳಿಗೆ ತಿಳಿಸೋದು ಬಹಳಷ್ಟು ಕಷ್ಟವಾದಂಥ ಸಂದರ್ಭದಲ್ಲಿ ಅದು ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಮತ್ತು ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂಥ ಸ್ಪಷ್ಟವಾದ ಕಲ್ಪನೆಯನ್ನು ಈ ತಾರಾಲಯದವರು ಏನಪ್ಪ ಅಂತ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಉಣಬಡಿಸಿದ್ದಾರೆ. ಹೀಗಾಗಿ ಈ ಒಂದು ತಾರಾಲಯದ ಮುಖ್ಯಸ್ಥರಿಗೂ ಮತ್ತು ವಿಜ್ಞಾನ ಮತ್ತು ಕರ್ನಾಟಕ ಸರ್ಕಾರದ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.